ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಸದಾಶಿವ ಮಾಳಿ ಮಾಡುವ ವಂದನೆಗಳು. ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದದಿಂದ ನಮ್ಮ ನಿರ್ಮಲ ಭಾರತಿ ಯೂಟ್ಯೂಬ್ ವಾಹಿನಿಯು ಅಭಿವೃದ್ಧಿ ಹೊಂದಿದೆ. ಬೆಂಬಲಿಸಿ ಬೆಳೆಸಿದ್ದೀರಿ, ಅದಕ್ಕಾಗಿ ತಮಗೆ ಹೃದಯಪೂರ್ವಕ ಧನ್ಯವಾದಗಳು. ಇಂದು ನಿಮ್ಮ ಮುಂದೆ ಮತ್ತೊಂದು ಹೊಸ ಸಂತಸದ ವಿಚಾರವನ್ನು ಹಂಚಿಕೊಳ್ಳಲು ಬಯಸಿದ್ದೇನೆ. ಸತ್ಯಪ್ರಿಯ ಮ್ಯೂಜಿಕ್ ಕನ್ನಡ ಎಂಬ ಹೆಸರಿನಲ್ಲಿ ಒಂದು ಹೊಸ ಯೂಟ್ಯೂಬ್ ಚಾನಲನ್ನು ಪ್ರಾರಂಭಿಸಿದ್ದೇವೆ. ಈ ಚಾನಲ್ನಲ್ಲಿ ಸಂಗೀತ ಪ್ರಿಯರಿಗಾಗಿ ಕನ್ನಡ ಹೊಸ ಭಾವಗೀತೆಗಳು ಮತ್ತು ತತ್ವಪದಗಳು, ಸಮಾಜಮುಖಿ ಜೀವನ ಮೌಲ್ಯವನ್ನು ಎತ್ತಿ ತೋರಿಸಬಲ್ಲಂಥ ಗೀತೆಗಳನ್ನು ಪ್ರಸಾರ ಮಾಡುವುದರ ಜೊತೆಗೆ ಶುದ್ಧ ಜಾನಪದ ಶೈಲಿಯ ಹಾಡುಗಳನ್ನು ಬಿತ್ತರಿಸಲು ಬಯಸಿದ್ದೇವೆ. ನೀವು ನಮ್ಮ ನಿರ್ಮಲ ಭಾರತಿಗೆ ನೀಡಿದ ಪ್ರೀತಿ, ಬೆಂಬಲ, ಸಹಕಾರ, ಆಶೀರ್ವಾದ ನಮ್ಮ ಹೊಸ ಚಾನಲ್ ಆಗಿರ್ತಕ್ಕಂಥ ಸತ್ಯಪ್ರಿಯ ಮ್ಯೂಜಿಕ್ ಕನ್ನಡ ಇದಕ್ಕೂ ಕೂಡ ನೀಡುವ ಭರವಸೆ ನಮ್ಮದು. ನಿಮ್ಮ ಒಂದೊಂದು ಬೆಂಬಲವೇ ನಮ್ಮ ಸಂಗೀತ ಸಾಹಿತ್ಯ ಯಾತ್ರೆಗೆ ದೊಡ್ಡ ಶಕ್ತಿ. ಕನ್ನಡ ಕಾವ್ಯ ಸಂಗೀತವನ್ನು ಎಲ್ಲರಿಗೂ ತಲುಪಿಸುವ ನಮ್ಮ ಕಾರ್ಯಕ್ಕೆ ನಿಮ್ಮ ಸಹಕಾರವಿರಲಿ. ದಯವಿಟ್ಟು ನಮ್ಮ ಎರಡೂ ಚಾನಲ್ಗಳನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ನಮ್ಮ ವಿಡಿಯೋಗಳನ್ನು ಇತರರಿಗೂ ಶೇರ್ ಮಾಡಿ, ನಿಮ್ಮ ಅಮೂಲ್ಯ ಅಭಿಪ್ರಾಯವನ್ನು ಕಮೆಂಟ್ ಮಾಡುವ ಮೂಲಕ ನಮ್ಮ ಕೆಲಸಕ್ಕೆ ಬೆಂಬಲಿಸುತ್ತೀರಿ ಅಂತಕ್ಕಂಥ ಸದಾಶೆ ಮತ್ತು ವಿಶ್ವಾಸ ನಮ್ಮದು. ನಿಮ್ಮ ಬೆಂಬಲಕ್ಕೆ ಧನ್ಯವಾದಗಳು. ನಮಸ್ಕಾರ. ಇಂತಿ ನಿಮ್ಮ ಸದಾಶಿವ ಮಾಳಿ. ನಮಸ್ಕಾರ.